ಹಾಯ್, ಹಲೋ, ನಮಸ್ತೆ, welcome to the channel. ನಾನು Chaithra Shetty. ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನಾನು ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು, ನನಗೆ ತುಂಬ ಜನ ಕೇಳ್ತಾ ಇದ್ದೀರಿ ಚಾನಲ್ ಮಾನಿಟೈಸೇಷನ್ ಆಯ್ತಾ ಅಂತ ಹೇಳಿ. ಆಗಬೇಕಾದ್ರೆ 1000 ಸಬ್ಸ್ಕ್ರೈಬರ್ಸ್ ಇರಬೇಕು, ಹಾಗೆಯೇ 4000 ವಾಚಿಂಗ್ ಅವರ್ ಆಗಬೇಕು. 1000 ಸಬ್ಸ್ಕ್ರೈಬರ್ಸ್ ಏನೋ ನೀವೆಲ್ಲ ಸೇರಿಬಿಟ್ಟು ನನಗೆ ಕಂಪ್ಲೀಟ್ ಮಾಡಿಕೊಟ್ರಿ, ಆದರೆ ವಾಚಿಂಗ್ ಅವರ್ ಇನ್ನೂ ಕಂಪ್ಲೀಟ್ ಆಗಲಿಲ್ಲ. ಅದಾಗಬೇಕು ಅಂತ ಅಂದರೆ ನೀವು ತುಂಬ ನನಗೆ ಪ್ರೀತಿ ಕೊಡಬೇಕಾಗತ್ತೆ. ಅಂತ ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ನನಗೆ ಸಪೋರ್ಟ್ ಮಾಡಬೇಕು. ನನಗೆ ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಅದರಲ್ಲಿ ಹೆಚ್ಚಾಗಿ ನನಗೆ ಗೊತ್ತಿಲ್ಲದೆ ಇರೋರೇ ಇರೋದು. ಅವರು ನನ್ನ ವಿಡಿಯೋ ನೋಡಿ ಅಟ್ಲೀಸ್ಟ್ ಒಂದು ಲೈಕ್ ಕೊಡ್ತಾರೆ, ಮತ್ತೆ ಕಮೆಂಟ್ ಕೂಡ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ ನನಗೆ ತುಂಬ ಬೇಜಾರಾಗೋದಿಲ್ಲ ಅಂತಂದರೆ, ನನಗೆ ಗೊತ್ತಿರೋರು, ನನ್ನ ಕ್ಲೋಸ್ ಸರ್ಕಲಲ್ಲಿರೋರು ವಿಡಿಯೋಸ್ ನೋಡ್ತಾರೆ ಅಥವಾ ನೋಡಲ್ವೋ ಗೊತ್ತಿಲ್ಲ, ಬಟ್ ಲೈಕ್ ಮಾಡಲ್ಲ, ಒಂದು ಕಮೆಂಟ್ ಮಾಡಲ್ಲ, ಏನೂ ಮಾಡೋದಿಲ್ಲ. ಯಾಕೆ ಅಂತ ನನಗೆ ಗೊತ್ತಿಲ್ಲ. ಯಾರಾದರೂ ಏನಾದರೂ ಮಾಡ್ತಾರೆ ಅಂತ ಅಂದರೆ ಸಪೋರ್ಟ್ ಮಾಡಬೇಕಲ್ವಾ? ನಾನಂತೂ ಹಾಗೆ, ಯಾರಾದರೂ ಏನು ಮಾಡ್ತಾರೆ ಅಂತಂದರೆ ನನಗೆ ತುಂಬ ಖುಷಿಯಾಗುತ್ತೆ, ನಾನು ಅವರಿಗೆ ಸಪೋರ್ಟ್ ಕೊಟ್ಟೇ ಕೊಡ್ತೀನಿ. ಬಟ್ ರಿಟರ್ನ್ ಸಿಗಬೇಕು ಅಂತ ನಾವು ಬಯಸೋದು ತಪ್ಪಲ್ವಾ? ಸಪೋರ್ಟ್ ಮಾಡಲಿ ಬಿಡಲಿ, ನಾನೇನು ಅವ್ರು ಮಾಡಿಲ್ಲ ಅಂತ ಸುಮ್ಮನೆ ಅಂತೂ ಕೂತ್ಕೊಳ್ಳಲ್ಲ. ಇಲ್ಲಿ ನೋಡ್ಬೋದು, ನನಗೆ ಮುಂಚೆ ಚಿಕನ್ ಸರಿ ಮಾಡೋದಕ್ಕೆ ಬರ್ತಾ ಇರಲಿಲ್ಲ ಇತ್ತು. ಇವಾಗ ನಾನು ಚಿಕನ್ ಸರಿ ಮಾಡೋದ್ರಲ್ಲಿ ಪಂಟ್ರಂತಾನೆ ಹೇಳ್ಬೋದು. ತುಂಬ ಚೆನ್ನಾಗೇ ಮಾಡ್ತೀನಿ ಇವಾಗ. ಇವಾಗ ನನ್ನ ಗಂಡನ ಮೇಲೆ ನಾನು ಡಿಪೆಂಡ್ ಆಗಲ್ಲ ಇದಕ್ಕೆ. ಸೊ ಹಾಗೆ ಅಲ್ವಾ, ಯಾವುದೇ ಇರಲಿ ನಾವು ಕೆಲಸ ಮಾಡ್ತಾ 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 ನಾವು ಅದರಲ್ಲಿ ಒಂದು ಮಟ್ಟಿಗೆ ಕಲ್ತಿರ್ತೀವಿ ಅಲ್ವಾ? So next time chicken stall ಹಾಕೋಣ ಅಂತ ಇದ್ದೀನಿ, ಏನಂತೀರಾ? ಗುಡ್ ಐಡಿಯಾ ಅಲ್ವಾ? ಬಟ್ ಬಾಲಿಯಲ್ಲಿ ಕೂತ್ಕೊಂಡ್ಬಿಟ್ಟು ಚಿಕನ್ ಸ್ಟಾಲ್ ಹಾಕೋದಕ್ಕಾಗತ್ತಾ? ಇಲ್ಲ. ಇಂಡಿಯಾಕ್ಕೆಲ್ಲ ಹೋದಾಗ ಏನಾದರೂ ಮಾಡ್ಬೋದು. ನನಗೆ ಹಾಗೆ ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ, ಏನಾದರೂ ಮಾಡಬೇಕು, ಏನಾದರೂ ಕಲಿಬೇಕು, ಆ ಥರ ನಾನು. ಹಾಗಾಗಿ ಇವತ್ತು ಚಿಕನ್ ಇತ್ತಲ್ವಾ, ಪೆಪ್ಪರ್ ಚಿಕನ್ ಮಾಡೋಣ ಅಂತ ಹೇಳಿ ಅನ್ಕೊಂಡೆ. ನಾನು ಯಾವ ರೀತಿ ಮಾಡ್ತೀನಿ ಅದನ್ನ ನಿಮ್ಮ ಜೊತೆ ಹಂಚ್ಕೋತೀನಿ. ಪೆಪ್ಪರ್ ಚಿಕನ್ಗೆ ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ ಹಾಗೆ ಕಾಳು ಮೆಣಸನ್ನ ಹಾಕಿದ್ದೀನಿ. ಈ ರೀತಿ ಗುದ್ಕೊಂಡು ಹಾಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಾಗುತ್ತೆ ಪೆಪ್ಪರ್ ಚಿಕನ್ನು. ಹಾಗೆಯೇ ಚಿಕ್ಕ ಚಿಕ್ಕ ಆನಿಯನ್ ತಗೊಂಡಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ನಾಟಿ ಆನಿಯನ್ ಹಾಕಿ ನೋಡಿ, ಅದರ ಟೇಸ್ಟೇನೆ ಚೆನ್ನಾಗಾಗುತ್ತೆ. ಚಿಕನನ್ನು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕೋತೀನಿ. ಬೇವಿನ ಎಲೆ ಇದ್ರೆ ಬೇವಿನ ಎಲೆ ಹಾಕೊಬೋದು, ಹಾಗೆಯೇ ಸಾಸಿವೆ ಹಾಕೊಬೋದು. ಹಾಗೆಯೇ ಇದಿರುತ್ತಲ್ಲ ಅದೇನದು, ಆನಿಯನ್ ಹಾಕಿದ್ದೀನಿ. ಮತ್ತು ನಾನು ಜಜ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ರೋಸ್ಟ್ ಮಾಡ್ಕೋತೀನಿ. ಹಾಗೆಯೇ ಚಿಕನನ್ನು ಹಾಕಿಬಿಟ್ರೆ, ಹಸಿಮೆಣಸಿತ್ತು ಅಂತಂದರೆ ಅದನ್ನು ಹಾಕೊಳ್ಳಿ, ನಾನು ಹಾಕಲಿಲ್ಲ. ಆಲ್ರೆಡಿ ಈ ಪೆಪ್ಪರ್ ಪೌಡ್ರೇ ತುಂಬ ಖಾರ ಇರುತ್ತಲ್ವ, ಮತ್ತೆ ಯಾಕೆ ಮಕ್ಕಳೆಲ್ಲ ತಿಂತಾರೆ, ಹಾಗಾಗಿ ಸ್ವಲ್ಪ ಮಕ್ಕಳಿಗೂ ನಮಗೂ ಇಬ್ಬರಿಗೂ ಫೇವರ್ ಆಗಿ ಮಾಡ್ಕೋತೀನಿ.
ಇವತ್ತು ಗಂಡನಿಗೆ ರಜೆ ಇತ್ತು, ಹಾಗಾಗಿ ರಜೆ ಇತ್ತಂತಂದ್ರೆ ಮೇಯ್ನ್ ಏನು ಹೇಳಿ, ಮನೆಯಲ್ಲಿ ನನಗೆ ಟೈಮ್ ಪಾಸ್ ಆಗಲ್ಲ. ಅದೇ ಅವ್ರಿಗೆ ರಜೆ ಇಲ್ಲ ಅಂತಂದ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಟೈಮ್ ಸಾಕಾಗಲ್ಲ. ನನಗಂತೂ ಹೀಗೇನೆ ಆಗುತ್ತೆ. ನಿಮಗೆ ಹೇಗೆ ಆಗುತ್ತೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಸ್ವಲ್ಪ ಅರಸಿನ ಪೌಡರ್ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ಓಕೆ, ಆವಾಗ ಎಲ್ಲಿ ಬಿಟ್ಟೆ ಹೇಳಿ? ಯೂಟ್ಯೂಬ್ನ ಅಲ್ಲೇ ಬಿಟ್ಟೆ. ಇವಾಗ ಅದ್ರ ಬಗ್ಗೆ ಮಾತಾಡೋಣ. ಸೊ ಸ್ಟಾರ್ಟಿಂಗಲ್ಲಿ ಯೂಟ್ಯೂಬು ಮಾಡಬೇಕು ಅಂತ ಹೇಳಿ ನಾನು ತುಂಬ ಇಷ್ಟಪಟ್ಟು ಸ್ಟಾರ್ಟ್ ಮಾಡಿದೆನಾ, ಒಂದು 4 ಇಯರ್ ಬ್ಯಾಕ್ ಸ್ಟಾರ್ಟ್ ಮಾಡಿದ್ದೆ. ಆಮೇಲೆ ಏನಾಯಿತು, ಮಾಡ್ತಾ ಇದ್ದೆ ಯೂಟ್ಯೂಬ್ ಎಲ್ಲ ಕೊರೋನಾ ಬರಬೇಕಾದ್ರೆ ಮುಂಚೆ ಜಕಾರ್ತದಲ್ಲಿದ್ದೆ, ಆವಾಗ ಮಾಡ್ತಾ ಇದ್ದೆ. ಆಮೇಲೆ ಸಡನ್ ಅಂದರೆ ಪ್ರೆಗ್ನೆಂಟ್ ಆಯ್ತಲ್ವಾ, ಹಾಗಾಗಿ ಮತ್ತೆ ಕೊರೋನಾ ಪ್ರಾಬ್ಲಮ್ಮು ಅದು ಇದು ಅಂತೇಳಿ ಟೆನ್ಷನ್ ಒಳಗೆ ಯೂಟ್ಯೂಬ್ ಬೇಡ ಅನ್ಸ್ಬಿಡ್ತು. ನೆಕ್ಸ್ಟ್ ಪಾಪು ಎಲ್ಲ ಆದಮೇಲೆ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಆಮೇಲೆ ಹೌದು, ಆಮೇಲೆ ಒಂದು ಎರಡು ಪಾಪು ಕೂಡ ಆದ ಮೇಲೆ ಮತ್ತೆ ಯೂಟ್ಯೂಬ್ಗೆ ಅದೇ ಚಾನಲಲ್ಲಿ ನಾನು ಬಂದಿರುವಂಥದ್ದು. ಸೊ ಹಾಗಾಗಿ ಯಾರಾದರೂ ಚಾನಲನ್ನು ಓಪನ್ ಮಾಡಬೇಕು ಅಂತ ಅಂದರೆ ನ್ಯೂ ಐಡಿಯಲ್ಲಿ ಮಾಡಿದರೆ ಬೇಗ ರೀಚ್ ಆಗುತ್ತೆ ಅಂತ ಅನಿಸುತ್ತೆ. ನಾನು ನನ್ನ ಚಾನಲ್ ಫ್ರೀಸ್ ಆಗಿದೆ ಅಂತ ನನಗೊಂದು ಫೀಲ್ ಆಗೋದು. ಇಲ್ಲಾಂತಂದರೆ ನಾನು ತುಂಬ ಎಲ್ಲ ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತಾ ಇದ್ದೀನಿ, ಆದ್ರೂ ಕೂಡ ಅಷ್ಟು ನಂದು ರೀಚ್ ಆಗ್ತಾ ಇಲ್ಲ. ತುಂಬ ಅಂದರೆ ಯೂಟ್ಯೂಬಲ್ಲಿಂದ ರೀಚ್ ಆಗ್ತಾ ಇಲ್ಲ, ಮೈನ್ ಪ್ರಾಬ್ಲಮ್ ಆಗ್ತಿರೋದು ಅದು. ಓಕೆ, ನಾನು ಅದ್ರ ಬಗ್ಗೆ ಏನು ಫೀಲ್ ಮಾಡ್ತೀನಿ ಅಂತ ಅಂದರೆ, ಯಾವುದೇ ಇರಲಿ ನಾವು ಕೆಲಸ ಮಾಡಬೇಕಾದ್ರೆ ಟೈಮ್ ಬರಬೇಕು, ಎಲ್ಲ ಕೂಡ ಬಂದಾಗ ಖಂಡಿತವಾಗ್ಲೂ ಆಗುತ್ತೆ. ಹಾಗೆಯೇ ನಿಮ್ಮ ಪ್ರೀತಿ ನನಗೆ ಯಾವಾಗ ಸಿಗುತ್ತೆ ಆವಾಗ ಖಂಡಿತವಾಗ್ಲೂ ಆಗುತ್ತೆ, ಆಯಿತಾ? ಇಲ್ಲಿ ನೋಡ್ಬೋದು, ಮಗುಗೆ ನಾನು ಟಿವಿ ಎಲ್ಲ ತೋರಿಸಿ ಊಟ ಮಾಡಿಸೋದಿಲ್ಲ ಯಾವಾಗಲೂ ಕೂಡ. ಇದೇ ರೀತಿಯಾಗಿ ಯಾವಾಗಲೂ ಊಟ ಮಾಡ್ತಾಳೆ. ಬಟ್ ಇವತ್ತು ಯಾಕೋ ಊಟನ ರಿಜೆಕ್ಟ್ ಮಾಡ್ತಾ ಇದ್ಲು. ಹಾಗಾಗಿ ಒಂದು ಸ್ಪೂನ್ ಕೊಟ್ಟೆ, ಹಾಗೆ ಅಲ್ಲಿ ಏನೇನು ಸಿಗುತ್ತೋ ಅದನ್ನೆಲ್ಲ ಕೊಟ್ಟು ಅವಳಿಗೆ ಊಟ ಮಾಡಿಸ್ತೀನಿ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ, ಖಂಡಿತವಾಗ್ಲೂ day by day, day by day ಮಕ್ಕಳು ಕಲಿತಾರೆ. ಆ ಫೋನ್ ಕೊಟ್ಟು ಟಿವಿ ಕೊಟ್ಟು ಜಾಸ್ತಿ ಎಡಿಕ್ಟ್ ಮಾಡಬೇಡಿ. ಎಡಿಕ್ಟ್ ಅಂತ ಅಂದರೆ ಸ್ವಲ್ಪ ತೋರಿಸಿದ್ರಿಂದ ಏನೂ ಆಗೋದಿಲ್ಲ, ಬಟ್ ನೋಡಿಕೊಂಡ್ರೆ ಆಯಿತು. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಪೆಪ್ಪರ್ ಚಿಕನ್ ಬಂದಿದೆ ಅಂತಂದರೆ ನನ್ನ ತಾನ್ಯ ತುಂಬಾ ಇಷ್ಟಪಟ್ಲು, ಹಾಗೆಯೇ ಶ್ರೀಧರ್ ಕೂಡ.
ಜೋಜೋ ಬಾಬು ತಚ್ಚು ಬಾಬು ಜೋಜೋ ಬಾಬು ನನ್ನ ಮುಡಿ ಕಂದ ಜೋಜೋ ಜೋಜೋ ಬಾಬು ತಚ್ಚು ಬಾಬು ತಚ್ಚು ಬಾಬು ನನ್ನ ಮುಡಿ.
ಸಂಜೆ ಮತ್ತೆ ಮಕ್ಕಳೆಲ್ಲ ಮಾಮೂಲಿ ಮಲಗಿಸ್ತೀನಿ. ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದರೆ ಮಕ್ಕಳಿಗೆ ರಿಲೀಫ್ ಅನ್ಸುತ್ತಲ್ವಾ, ಹಾಗಾಗಿ ಮತ್ತೆ ಹೊರಗಡೆ ಹೋಗೋಣ ಅಂತ ಹೇಳಿ ಇಲ್ಲೇ ಒಂದು ಐಕಾನಿಕ್ ಮಾಲ್ ಅಂತ ಇದೆ ಬಾಲಿಯಲ್ಲಿ, ತುಂಬ ಚೆನ್ನಾಗಿದೆ ಈ ಮಾಲು, ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ರು ಶ್ರೀಧರು. ಹಾಗೇನೆ ಹೊರಟ್ವಿ. ಸ್ಟಾರ್ಟಿಂಗಲ್ಲಿ ಹೋಗಬೇಕಾದ್ರೆ ಈ ಇದುಂಟಲ್ಲ, ಏನದು ಹಣ್ಣುಗಳು ಮೇಳ ಥರ ಒಳ್ಳೆ ಆ ಥರ ಹಣ್ಣುಗಳೆಲ್ಲ ಫ್ರೆಶ್ ಫ್ರೆಶ್ ಹಣ್ಣುಗಳಿದ್ರು, ನೋಡೋದಕ್ಕೇ ಬಾಯಲ್ಲಿ ನೀರು ಬರ್ತಾ ಇತ್ತು. ಬಟ್ ಕೆಲವೆಲ್ಲ ಹಣ್ಣು ತಂದು ಮನೆಯಲ್ಲಿ ತಿನ್ಬೇಕಾದ್ರೆ ಹುಳಿ ಹುಳಿ ಇತ್ತು. ನಾರ್ಮಲ್ ಆಗಿ ನಾವು ಶಾಪಲ್ಲಿ ಹೋಗಿ ತಗೊಂತೀವಲ್ವ, ಅದೇ ಫ್ರೆಶ್ ಇರುತ್ತೇನೋ ಅಂತ ನನಗೊಂದು ಫೀಲ್ ಆಯಿತು. ಅಲ್ಲಿ ನೋಡೋದಕ್ಕೆ ಲೈಟಿಂಗ್ಸಿಗೆಲ್ಲ ಪಳಪಳ ಅಂತ ಹೊಳೆಯುತ್ತೆ.
ಹಾಗೆಯೇ ಎಲ್ಲ ಸ್ವಲ್ಪ ಹಣ್ಣು ಅದು ಏನೆಲ್ಲ ತಂದೆ, ಇವತ್ತೇನೆಲ್ಲ ಪರ್ಚೇಸ್ ಮಾಡಿದೆ ಅಂತ ಹೇಳಿ ನಿಮಗೆ ಇನ್ನೊಂದು ಲಾಂಗ್ ವಿಡಿಯೋದಲ್ಲಿ ಹಾಕ್ತೀನಿ. ನೋಡ್ಬೋದು, ಇಲ್ಲಿ ಊರ್ಕೋಳಿ ಸಿಗುತ್ತೆ. ತುಂಬ ಖುಷಿಯಾಗಿದ್ದು ನನಗದೇ. ನಮ್ಮ ಸೈಡೆಲ್ಲ ನಾವು ಊರ್ಕೋಳಿ ಮಾಡ್ತೀವಲ್ಲ, ಅದೇ ಥರ ಊರ್ಕೋಳಿ ಸಿಗುತ್ತೆ. ಸೊ ಅದೊಂದು ಖುಷಿ ಆಯಿತು. ತಗೊಬಂದ್ವಿ. ನಾನೊಂದು 1.5 ಕೆಜಿ ತನಕ ತಗೊಬಂದೆ. ಸೊ ಇಲ್ಲಿ ಎಲ್ಲ ಸಿಗಲ್ಲ ಅದು, ಅದು ಆ ಮಾಲಲ್ಲಿ ಸಿಕ್ಕಿತ್ತು. ಹಾಗೆಯೇ ಇಲ್ಲಿ ನೋಡ್ಬೋದು, ಎಷ್ಟು ತರಕಾರಿ ಇತ್ತು ಗೊತ್ತಾ, ಅಷ್ಟೊಂದು ತರಕಾರಿಗಳು. ಹಾಗೆಯೇ 200 ಗ್ರಾಮ್ ಬೆಂಡೆಕಾಯಿಗೆ 50 ರೂಪಾಯಿಯಿಂದ 60 ಸಮಥಿಂಗ್ ತನಕ ಇರುತ್ತೆ. ಕೆಜಿಗೆ ಒಂದು 250ರಿಂದ 300 ಒಳಗಡೆ ಇರುತ್ತೆ, ಹೆಚ್ಚು ಕಡಿಮೆ ಎಲ್ಲ ಆಗ್ಬೋದು. ಹಾಗೆಯೇ ಡೈರಿ ಐಟಮ್ಸ್ ಎಲ್ಲ ಇದೆ. ಇದನ್ನೆಲ್ಲ ನೋಡಿದರೆ ಯಾವ್ದು ತಗೊಳ್ಳೋದಂತಾನೆ ಗೊತ್ತಾಗಲ್ಲ, ಯಾವ ಬ್ರ್ಯಾಂಡ್ ತಗೊಳ್ಳಿ, ಏನು ತಗೊಳ್ಳಿ ಅಂತಾನೆ ಗೊತ್ತಾಗೋದಿಲ್ಲ. ಹಾಗೆಯೇ ನಮ್ಮ ತಾನೇ ನೋಡಿ, ಅವಳಿಗೆ ಪರ್ಚೇಸ್ ಮಾಡೋದು, ಈ ಥರ ಎಲ್ಲ ಹೊರಗಡೆ ಹೋಗೋದಂತಂದ್ರೆ ತುಂಬಾ ಇಷ್ಟಪಡ್ತಾಳೆ ಅವಳು. ಇಲ್ಲಿ ಬಾಲಿಯಲ್ಲಿ ಒಂದು ಅವರದ್ದೇ ಒಂದು ಟ್ರೆಡಿಷ್ನಲ್ ಬಟ್ಟೆಗಳೆಲ್ಲ ಇರುತ್ತೆ. ಬಟ್ಟೆ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಬಂದಿದ್ದಿದ್ರೆ ಅವರಿಗೆ ಇದು ಗೊತ್ತಾಗಿರ್ಬೋದು. ಹಾಗೆಯೇ ಬ್ಯಾಗೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ಚೆನ್ನಾಗಿದೆ. ನಾನು ನನ್ನ ಹಸ್ಬೆಂಡಿಗೆ ಕೇಳ್ತಾ ಇದ್ದೀನಿ, ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ. ಅವರು ಫೋನಲ್ಲಿ busy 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 ಇರ್ತಾರೆ. ಹಾಗಾಗಿ ಮತ್ತೆ ನಾನು ಕೇಳೋದಕ್ಕೆ ಹೋಗಿಲ್ಲ. ಸ್ವಲ್ಪ ಕೋಪ ಮಾಡ್ಕೊಂಡ್ಬಿಟ್ಟು ನಾನೇ ವೀಡಿಯೋ ಮಾಡ್ಕೋತಾ ಇದ್ದೀನಿ, ನೋಡ್ಬೋದು. ಸೊ ಯಾ, ಗಂಡಂದ್ರ ಮೇಲೆ ಬೇಗ ಕೋಪ ಬರೋದಲ್ವಾ, ಏನಂತೀರಾ? ಹಾಗೆ ಇಲ್ಲಿ ಸ್ವಲ್ಪ ನಂದು ಮಾಸ್ಕ್ ಎಲ್ಲ ಖಾಲಿಯಾಗಿತ್ತು, ಅದನ್ನು ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ಬಂದೆ. ನೋಡ್ತಾ ಇದ್ದೀನಿ ಯಾವುದಾದ್ರೂ ತಗೊಬಹುದಾ ಅಂತ ಹೇಳಿಬಿಟ್ಟು. ನಂಗೆ ಯಾವ್ದು ಬೇಕೋ ಅದು ಸಿಗಲ್ಲ, ಯಾವುದಂತ ಕೆಲವೆಲ್ಲ ಸಿಗಲ್ಲ ನನಗೆ. ನೋಡ್ಬೋದು, ಇದೇನು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಚಿಪ್ಸ್ ಇರ್ಬೋದು, ಅದು ಇದು ಎಲ್ಲ ಯಾವ ಥರ ಹಾಕಿರ್ತಾರೆ ನೋಡಿ ಮಾಲಲ್ಲಿ. ತುಂಬಾ ಚೆನ್ನಾಗಿದೆ. ಬಾಲಿಯಲ್ಲಿ ಒಂದು ಖುಷಿಯಾಗೋದು, ತುಂಬ ಟ್ರೆಡಿಷನಲ್ ಅವರು ತುಂಬ ಟ್ರೆಡಿಷನನ್ನ ಮೇಂಟೈನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಸಿಕ್ಕಾಪಟ್ಟೆ ಉಂಗುರ ಎಲ್ಲ ಇತ್ತು, ತುಂಬ ಚೆನ್ನಾಗಿ ಕೂಡ ಇತ್ತು ಉಂಗುರ ಎಲ್ಲ. ಸೊ ನನಗಂತೂ ಈ ಉಂಗುರ ಒಟ್ಟಾಕೋದಂದರೆ ತುಂಬಾ ಇಷ್ಟ ಆಗುತ್ತೆ. ಈ ಸ್ಟೋನ್ಗಳದ್ದೆಲ್ಲ ಸಿಗುತ್ತಲ್ವ, ಅದು ತುಂಬಾ ಚೆನ್ನಾಗಿರುತ್ತೆ, ನನಗೂ ಇಷ್ಟ ಆಗುತ್ತೆ. ಯಾರಿಗೆ ಈ ಥರ ಎಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ಆಯಿತಾ. ಇಲ್ಲಿ ನೋಡಿ, ನಮಗೆ ತಗೊಳಕ್ ಬರಲ್ಲ, ಇನ್ನು ನನಗಂತೂ ಎರಡೆರಡು ಹೆಣ್ಮಕ್ಳು ಕೇಳಬೇಕಾ? ಯಾವುದು ನೋಡಿದ್ರು ಕೂಡ ಇದು ನನ್ನ ಮಗುಗೆ ಚೆನ್ನಾಗಾಗತ್ತೆ, ಓ ಇದು ತಾನೇನಿಗೆ ಚೆನ್ನಾಗಾಗತ್ತೆ, ಇದು ತಕ್ಷ್ವಿಗೆ ಚೆನ್ನಾಗಾಗತ್ತೆ, ಇದೇ ಆಯಿತು ನಂದು. ಎಷ್ಟು ಒಂದು ಒಂದು ತುಂಬ ಮನೇಲಿದ್ರು ಕೂಡ ಇನ್ನೂ ಇನ್ನೂ ತಂದು ತಂದು ಹಾಕೋದು. ಈ ಮಕ್ಳು ಕೇಳಬೇಕಾ, ಅಲ್ಲೂ ತುಂಡು ಮಾಡಿ ಹಾಕೋದು, ಇಲ್ಲಿ ತುಂಡು ಮಾಡಿ ಹಾಕೋದು, ಇದೇ ಮಾಡ್ತಾರೆ. ನೋಡಿ, ಇದು ಅವ್ರದ್ದೊಂದು ಟ್ರೆಡಿಷ್ನಲಲ್ಲಿ ಈ ಥರ ಎಲ್ಲ ಡಿಸೈನ್ ಇರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆಯೇ ನನಗೆ ಸ್ವಲ್ಪ ಬ್ಯೂಟಿದು ಪ್ರಾಡಕ್ಟ್ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಅಲ್ಲಿ ತಗೊಳ್ಳೋಣ ಅಂತ ಹೋದೆ. ಲಿಪ್ಸ್ಟಿಕ್ಕು ಹಾಗೆಯೇ ಕೆಲವೊಂದೆಲ್ಲ ಐಟಮ್ ಇರುತ್ತಲ್ವಾ, ಅದನ್ನೆಲ್ಲ ನೋಡ್ಕೋತಾ ಇದ್ದೀನಿ, ಟ್ರೈ ಮಾಡಿ ನೋಡ್ತಾ ಇದ್ದೀನಿ. ಇನ್ನು ಕೆಲವೆಲ್ಲ ಬ್ರ್ಯಾಂಡು ನಮಗೆ ಗೊತ್ತಾಗಲ್ಲ ಅಲ್ವಾ, ಒಂದ್ಸಲ ನೋಡಿಕೊಂಡ್ರೆ ಏನೋ ಒಂದು ಸ್ವಲ್ಪ ಪರ್ಫೆಕ್ಟ್ ಅಂತ ನನಗೆ ಫೀಲ್ ಆಗುತ್ತೆ. ಹಾಗಾಗಿ ಮಕ್ಕಳನ್ನ ಈ ರೀತಿಯಾಗಿ ಹಸ್ಬೆಂಡ್ ಜೊತೆ ಬಿಟ್ಬಿಡ್ತೀನಿ. ನಂದು ಪರ್ಚೇಸ್ ಮಾಡಬೇಕಾದ್ರೆ ನಂದು ನಾನು ಮಾಡ್ಕೋತೀನಿ. ಮತ್ತು ಎಲ್ಲ ದಿನ ಅವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರೆ ನಾನು ಪರ್ಚೇಸು ಮಾಡೋಕ್ಕಾಗಲ್ಲ, ಏನೂ ಮಾಡೋದಕ್ಕಾಗಲ್ಲ. ತುಂಬ ಟೈಮ್ ಆಯಿತು, ನನಗೇನು ಬೇಕು ನಾನು ತಗೊಳ್ಳೋದನ್ನು ಮರ್ತ್ಬಿಟ್ಟಿದ್ದೀನಿ. ಇವಾಗ ಮತ್ತೆ ಪುನಃ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ನಮಗೆ ನಾವು ಟೈಮ್ ಕೊಟ್ಕೋಬೇಕಲ್ವಾ? ಮಕ್ಕಳನ್ನು ನೋಡ್ಕೊಳ್ತಾ ನಮಗೂ ನಾವು ಟೈಮ್ ಕೊಟ್ಕೋಬೇಕು. ನಮ್ಮನ್ನು ನಾವು ನಿಗ್ಲೆಕ್ಟ್ ಮಾಡ್ಕೊಬಾರ್ದು. ನಾನು ಸ್ಕಿನ್ ಮುಂಚೆಲ್ಲ ತುಂಬ ಸ್ಕಿನ್ ಕೇರ್ ಮಾಡೋದಿರ್ಬೋದು, ಹೇರ್ ಕೇರ್ ಮಾಡೋದಿರ್ಬೋದು, ಇದನ್ನೆಲ್ಲ ಮಾಡ್ತಾ ಇದ್ದೆ. ಇವಾಗೆಲ್ಲ ಸ್ಕಿನ್ ಕೇರ್ ಏನೂ ಮಾಡಲ್ಲ. ಟಚ್ ವುಡ್, ನನ್ನ ಸ್ಕಿನ್ಗೆ ಅಂಥದ್ದೇನು ಪ್ರಾಬ್ಲಮ್ ಆಗೋದಿಲ್ಲ. ಈ ಮೊಡವೆ ಇದೆಲ್ಲ ತೀರಾ ಕಡಿಮೆ ಆಗೋದು. ಆಯ್ತಂತಂದರೆ ಮತ್ತೆ ಕಲೆ ಎಲ್ಲ ಮಾಡಿ ತುಂಬ ರಿಸ್ಕ್ ಮಾಡಿ ಹೋಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು ರೆಸ್ಟೋರೆಂಟು. ಕೆಳಗಡೆ ಎಲ್ಲ ಫುಲ್ಲು ಸರೋವರ ಥರ ನೀರಿದೆ, ಮೇಲ್ಗಡೆ ಈ ಥರ ರೆಸ್ಟೋರೆಂಟು ತುಂಬ ಚೆನ್ನಾಗಿದೆ ಅಲ್ವಾ. ನಾವು ಒಂದು ಫೋರ್ತ್ ಫ್ಲೋರ್ ಹೋದ್ಮೇಲೆ ಅದನ್ನು ನೋಡಿದ್ದು, ಕೆಳಗಡೆಯಿಂದ ನೋಡಲಿಲ್ಲ ಇತ್ತು. ಹಾಗೇನೆ ಅಲ್ಲಿ ಹೋಟೆಲ್ಗೆ ಹೋದ್ವಿ. ಇಲ್ಲಿ ನೋಡಿ ಸಿಸ್ಟಮ್ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಜಸ್ಟ್ ನಾವು ಈ ರೀತಿಯಾಗಿ ಅಂದರೆ ಟಿಕ್ ಮಾಡಬೇಕು. ಒಂದು ಪೆನ್ಸಿಲ್ ಕೊಡ್ತಾರೆ, ಸೊ ಈ ಥರ ಬುಕ್ ಕೊಡ್ತಾರೆ, ಏನೇನು ಬೇಕು ಅಂತ ಟಿಕ್ ಮಾಡಬೇಕು. ಆಮೇಲೆ ತೊಗೊಂಡೋಗಿ ಕೊಟ್ಟು ಆರ್ಡರ್ ಮಾಡಿದರೆ ಆಯಿತು. ಇದು ನೋಡ್ಬೋದು, ಈ ರೀತಿಯಾಗಿ ಕುಕುಂಬರ್ ಜೊತೆಗೆ ಈ ರೀತಿ ಕೊಟ್ಟಿದ್ದಾರೆ. ಅದು ಕೊಟ್ಟಿದ್ದಾರಲ್ವಾ ಸಾಸು ಏನೋ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು, ಖಾರ ಖಾರ ಆಗಿ ನಂಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ನೋಡ್ಬೋದು ನೋಡಿ, ಸಾರು ಆ ಥರ ಎಲ್ಲ ಕೊಡಲ್ಲ, ಸಾಸ್ ಅದೆಲ್ಲ ಹಾಕಿ ಅದಕ್ಕೆ ನೋಡಿ ಸಾಸ್ಗೆ ನೀರುಳ್ಳಿ ಹಾಗೆ ಅದನ್ನೆಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಅವರದ್ದು ಸ್ವಲ್ಪ ಆಯಿಲಿ ಫುಡ್ ಜಾಸ್ತಿ ಇರುತ್ತೆ ಅನ್ನೋದು ಬಿಟ್ಟರೆ ಮತ್ತೆ ನಿಜವಾಗ್ಲೂ ಬಾಲಿಯಲ್ಲಿ ಊಟ ಇದೆಯಲ್ಲ ತುಂಬಾ ಚೆನ್ನಾಗಿ ಸಿಗುತ್ತೆ. ಹಾಗೆಯೇ ಎಳ್ನೀರು ಕೂಡ ತಗೊಂಡ್ವಿ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಜಾಸ್ತಿ ಜಾಸ್ತಿ ಪ್ರೀತಿ ಕೊಡಿ. ವಿಡಿಯೋನ ಎಂಡ್ ತನಕ ನೋಡಿ ಅಂತ ಕೇಳ್ತಾ ಬಾಯ್.
ನೋಡ್ದಾಗೆ.